ಏ, ಏನ್ ಮಾಡತ್ತಿ ಒಳಗ? ಬಾ ಹೊರಗೊಂದಿಟ.
ಯಾಕ, ಏನಾತು? ಏನ್ ವಟ ವಟ ಹಚ್ಚಿದಿ? ನಿನ್ನ ಸಂಬಂಧ ಸಾಕಾಗಿ ಹೋಯ್ತ್ ನನಗಂತೂ.
ಅಲ್ಲ, ಸಾಕಾಗೈತಿ ಅನ್ನಾಕ ಏನ್ ಅಂತ ಕೆಲ್ಸ ಮಾಡಾಕತ್ತಿ ನೀನ? ದುಡಿಯಕಿನ, ಬಡ್ಡಿ ಆಡ್ಸಕಿನ, ಬಡ್ಡಿ ರೊಕ್ಕ ತರಕಿನ, ಈ ಮನಿ ನಡ್ಸಕಿನ, ಅಂತದ್ರಾಗ ಸಾಕಾಗೈತಿ ಅನ್ನಕತ್ತೀನಿ. ಸಾಕಾಗುವಂತದ್ ಏನ್ ಕೆಲ್ಸ ಮಾಡತ್ತೀನಿ?
ಏ, ನೀನ ನಿಮ್ಮ ಅಪ್ಪನ ಮನಿಂದ ತಂದ ಗಳಿಸಿದ್ದೀನಿ ಎಲ್ಲಾ ಮಾಡಿದೇನ? ಎಲ್ಲಾ ನಮ್ದ, ನಮ್ಮ ಅಜ್ಜನ ಆಸ್ತಿ ನಂದ, ನಮ್ದ, ನಮ್ಮ ಅಪ್ಪಂದ ಎಲ್ಲಾ. ಅದನ್ನ ನೀ ಉಪಯೋಗ ಮಾಡ್ಕೊಂಡ್ ಬಡ್ಡಿ ಆಡಾಕತ್ತಿದಿ. ಇದನ್ನ ಬಿಟ್ಟು ನೀ ಏನ್ ಸ್ವಂತದ್ ಏನ್ ಮಾಡಿದ್ಯಾ?
ಅಲ್ಲ, ನಿಮ್ಮಪ್ಪ ನಿಮ್ಮ ಅಜ್ಜ ಆಸ್ತಿ ಗಳಸ್ಯಾರ, ಇಲ್ಲ ಅನ್ನಂಗಿಲ್ಲ. ಆದ್ರ ಅದನ್ನ ಹೆಂಗ್ ಉಳಿಸ್ಕೋಬೇಕನ್ನೋದ್ ಗೊತ್ತಿಲ್ಲ ಅವ್ರಿಗೆ. ಅದನ್ನ ಉಳ್ಸಾಕತ್ತೇನ, ಅದನ್ನ ಗಳಸಾಕತ್ತೇನಿ.
ಹ್ಯಾ ಗಳಸಾತಿ, ದೊಡ್ಡ ಮಹಾ ಮಾಡತಿ. ಮೊದಲ ಗಂಡ ಅನ್ನೋದ ಕಿಮ್ಮತ್ ಹಿಡ್ಯಾಕಲ್ಕೋ. ಗಂಡಗ ಚಂದಂಗೆ ಕಿಮ್ಮತ್ ಕೊಟ್ಟ ಮಾತಾಡಕ್ ಕಲಿ. ಗಂಡ ಅಂದ್ರ ಏನಂತ ತಿಳ್ದಿ? ಗಂಡ ಅಂದ್ರ ಹೆಣ್ಮಕ್ಳಿಗೆ ದೇವ್ರಿದ್ದಂಗ. ಹುಚ್ಚಿ, ನಾಟಕ ಮಾತಾಡ.
ಅಲ್ಲಲ್ಲ ಸುಂದ್ರ, ನಿನಗ ಗಂಡತ ಕಿಮ್ಮತ್ ಕೊಡ್ಬೇಕು. ಕಿಮ್ಮತ್ ಕೊಡು ಅಂತ ಏನ್ ದನಂದಿರ ಕೆಲ್ಸ ಮಾಡಿನಿ? ಹಾ, ಏನ್ ಮಾಡಿ ಅಂತ ಕೊಡ್ಬೇಕು? ಹೋಗ್ತಿ, ಬಡ್ಡಿ ಉಸ್ಲಿ ಮಾಡ್ತಿ, ಮನಿಗ್ ಬರ್ತಿ, ಆರಾಮ್ ತಿರ್ಗಾಡ್ತಿ. ನಿನಗ ಕಿಮ್ಮತ್ ಕೊಡ್ಬೇಕು ನಾನ? ನಾ ಮಾಡೋ ಕೆಲ್ಸ ನೋಡ, ಹೆಂಗ್ ರೊಕ್ಕ ಗಳಸ್ತಾನಿ, ಹೆಂಗ್ ದುಡಿತಾನಿ. ನನಗ್ ನೀ ಕಿಮ್ಮತ್ ಕೊಡ, ನಿನಗ್ ನಾ ಕೊಡದಲ್ಲ. ನನ್ನ ಹತ್ರ ಮಾಡಿ ತೋರ್ಸು, ಅವಾಗ ಕಿಮ್ಮತ್ ಕೊಡ್ತೀನಿ ನಿನಗ.
ಏನ್ ಮಹಾ ಮಾಡ್ತಿ? ಬಡ್ಡಿ ಆಡಿ ಆಡಿ ನಾಳೆ ನನಗೆ ಚಡ್ಡಿ ತಗೊಳಕ್ ರೊಕ್ಕ ಇಲ್ದಂಗ ಮಾಡಿ. ಬಡ್ಡಿ ಆಡದ ಬಿಡ ನೀ ಎಬಡಿ.
ಅಲ್ಲ, ನಮಗೇನ್ ಕಡಿಮೆ ಮಾಡ್ಯಾನ ದೇವ್ರ? ಚಡ್ಡಿ ತಗೊಳಕ್ ರೊಕ್ಕ ಇಲ್ದಂಗ್ ಮಾಡಿ ಅನ್ನಾಕ ಸಾಕಷ್ಟ ಐತಿ, ಇನ್ನ ಸಾಕಷ್ಟು ಗಳಸ್ತಾನ. ಹೋಗ, ಆ ಬಡ್ಡಿಗೆ ಹುಡುಗ ಏನೇನ್ ಮಾಡ್ಯಾನ ನೋಡೋಗ. ಆ ಮನುಷ್ಯ ಅವ್ನ ಮೊದಲು ಹುಡ್ಕ್ಯಾಡೋಗು. ಆ ಮಣ್ಣಿ ಆ ಮೂಲಿ ಮನ್ಯಾಗೆ ನಾವ್ ಕಲ್ಯ ಬಡ್ಡಿ ರೊಕ್ಕನ ಕೊಟ್ಟಿಲ್ಲ. ಅವ್ನ್ ಎಳ್ಕೊಂಡ್ ಬರೋಗ್ ಹೋಗ್ ಹೋಗಿ.
ಬಡ್ಡಿ ವಸೂಲಿ ಮಾಡಾಕ ಎಲ್ಲಾ ಕಾಕನ್ ಕಳ್ಸಿದ್ನ. ಈ ಸದ್ಯಕ್ಕೆ ಹಾಕೊಂಡ್ ಬರ್ತಾನ ಕಾಪ. ಒಂದ್ ಸ್ವಲ್ಪ ಸಮಾಧಾನ ತಗೋ.
ನಡಿ ಹಂಗಾರ, ಹೊರಗ್ ಕುರ್ಚಿ ಹಾಕ್ ನಡಿ, ಹೊರಗ್ ಕುಂಡ್ರುನು.
ನಿನ್ನವನ ನನಗ್ ಕುರ್ಚಿ ಹಾಕೈತಿ ಏನ್? ನಿನ್ನ ನಾ ಮಾಡ್ಕೊಂಡ್ರು ನನ್ನ ನೀ ಮಾಡ್ಕೊಂದೇವ, ಏನಿದ?
ಅಲ್ಲಲ್ಲ ಸಾವ್ಕಾರ, ಎಷ್ಟು ಮಾತಾಡೋಂಗಾಗ್ಬಿಟ್ಟಿ. ಬಿಡಿದನ್ನೆಲ್ಲಾ ಮಾತ, ಕುರ್ಚಿ ಹಾಕ್ ನಡಿ ನನಗ.
ಇದ್ನೋಳೆ ಮಾಡ್ಕೊಂಡಪ್ಪ ವಲಸೆನ. ನಮ್ಮ ಮಾಪ ಚಲೋ ಗಂಟ ಹಾಕಿದ ಸಾಕಾಗಿ ಹೋಗೈತಿಕೆ ಸಂಬಂಧ. ಬಾ ತಗೋ, ಕುಂಡ್ರ ಬಾ.
ಈ ಬಡ್ಡಿ ಆಡೋರ್ ಕೈಯಾಗ ಒಟ್ಟ ದಂಧೆಗ್ ಮಾಡಬಾರ್ದಲ್ಲಪ್ಪ. ಏ ಕಲಾಪ, ಏ ಕಲಾಪ!
ಹೋದ.
ಬಾ ಇಲ್ಲಿ ಬಾ.
ಏನ್ ದೂರ ಬಂದ್ರಿ?
ಏ ಬಾರಲ್ಲ, ಏನ್ ದೂರ ಬರ್ತಾರೋ?
ಹಾ.
ಆ ಬಡ್ಡಿ ಹಂಗ ರೊಕ್ಕ ಹೋಗ್ತಿದೀಯ, ಅವ್ರ ಬಡ್ಡಿ ಕೊಡ ಗಂಟ್ ಕೊಡತ್ತೆ, ಗಂಟ್ ಬಿದ್ದಾರ.
ಗೌರ್ದ?
ಹಾ ಹಾ, ನೀ ನಡಿ, ಮೊದಲ್ ನಡಿ. ಮರ ಇಂತಾರ್ ನೋಡಿ ನಾವು ದಂಧೆ ಮಾಡೋದು ಅನ್ನಕ್ಕೆ ಆಗಿದಾಗೈತಿ. ಎದಕ್ ಹೋಗ್ಬೇಕದು ಬಡ್ಡಿ?
ಇಲ್ಲ ಕೊಡ್ತೂರಿ.
ಕೊಂಡ್ ಕೊಂಡ್ ಕೊಂಡ್ರಿ ಕೊಂಡ್ರಿ ಕೊಂಡ್ರಿ. ಎಷ್ಟು ತಿಂಗಳಾತು, ಎಷ್ಟು ದಿವಸ ಆತು, 20,000ಕ್ಕೆ 70,000 ಆಗೈತೆ.
ಇಲ್ರಿ, ಬಡ್ಡಿ ಕೊಡೋದು ಬಂದಿನ್ರಿ. ಈಗ ಮಳಿ ಇಲ್ಲ, ಬೆಳಿ ಇಲ್ಲ.
ಹೇಳ ನಮ್ ದೋಸ್ತ. ಏ, ಅದನ್ನೇನ್ ಹೇಳ್ಬೇಡ. ಅಲ್ಲಿ ಏನ್ ಹೇಳ್ತಾರ ಕೇಳ, ಮೊದಲು ಕೊಟ್ಟು ಹೋಗ ರೊಕ್ಕ ಅವನ.
ಅದಕ್ಕಾಗಿ ಕೊಡ್ತೀವ್ರಿ, ಇನ್ನೊಂದು ತೊಡೆ ದಿವ್ಸ ತಡ್ಕೋರ್ಲಿ.
ಹಾ.
ಏ ಒಂದ್ ವಾರ ದಿವಸ ಕೊಡ್ತಾನಂತ ತಡ್ರಿ. ಏನ್ ನೀನ್ ಈಕಿ ಕೂಡ ಕುಡಿಕ್ಯಾರ ನೀನು ಅವಪ್ಪ. ಏನು ಏನ್ ಸುಮ್ ಕೊಡ್ತಾರ?
ನೀ ಸುಮ್ ಕುಂಡ್ರ.
ಕುಡ್ರ ನಿಮ್ಮನ್ನ ಹುಚ್ಚಿ ಕೊಡ್ರ ಪಾಪ ಕೊಡ್ತಾರ ಗಪ್ಪ ಅವೇ ಲೋಕಾರ.
ಇಲ್ಲ ನೋಡ್ರಿ ಗೌಡಿತಾರ ಕೊಡ್ತೀವ್ರಿ. ಆ ಬೆಳಿ ಬರ್ಲ್ರಿ, ಬೆಳಿ ಬಂದ್ಕುನ ಅದನ್ನ ಮಾರಿ ಕೊಡ್ತೀವ್ರಿ.
ನೋಡು, ಬೆಳಿ ಬರ್ತೈತಿ, ಕಾಳ ಬರ್ತಾವು, ಏನು ನನಗ್ ನೀ ಹೇಳಿಲ್ಲ. ನೀ ಏನ್ ಹೇಳಿ ನಾ ಕೊಡ್ತೀನಿ ಅಂತ.
ಅದೇನ್ ಇಲ್ ಬಿಡ್ರಿ.
ಮೊದಲ್ ಹೆಂಗಿತ್ತಿ ಯಾವಾರ್ನಿಂದ ಕೊಡ್ತಿದ್ದಿ,
ಹಾನ್ರಿ
ಹಾ, ಮೊದಲು ಎಂತ ಚಂದ ಕೊಡ್ತಿದ್ದಿ ತಗೋತಿದ್ದೆ.
ಒಯ್ತಿದ್ದಿ, ಒಕ್ಕೋತಿದ್ದಿ.
ಹಾನ್ರಿ, ಈಗ ಬೆಳಿನೇ ಇಲ್ರಿ, ಏನ್ ಮಾಡ್ದ, ಹೊಲ್ದಾಗ ಉಪ್ಪನ್ನ ಇಲ್ರಿ.
ಏನ್ ಈ ವರ್ಷ ಮಳಿಯಾರ ಎಲ್ಲ ಐತಿ ಪಾಪ. ಈಗ ನಿಕ್ಕರ ಹಾಕ್ರ ಅಮರ ಎಲ್ಲಿ ಕೊಡ್ಬೇಕ?
ಏ ಏನು ಮರಾಯ
ಕೊಡ್ತಾವ ಏ ತಡೆ ಹುಚ್ಚಿ ಬಿಟ್ಟು ಕಳಸ್ರಿ.
ಹಂಗಲ್ಲ ಏನಲ್ಲ ನೋಡ್ರಿ ಗೌಡ್ತ್ ನೋಡ್ರ, ನನಗ್ ಬಡ್ಡಿ ಗಟ್ಟ ಬೇಕಾ ಅಂತಾಳ, ನೀನ ಹಿಂಗ ಅಂತಿ. ಎಂತ ವ್ಯವಹಾರ ನಿಮ್ದದ? ಏನೈತಿ ಹೇಳ್ರಿ ನೀವ.
ಸಾವ್ಕಾರ ಅಟ ಸುಮ್ ಇರ್ತಿ ಅಂದ್ ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ.
ಆತು ಏನಾರ ಮಾಡ್ಕೊರ ಹಾಳ್ ಬಾವಿ ಬಿಡ್ರ.
ಏನಾಯ್ತಪ್ಪ?
ಏನ್ ಮಾಡುದ್ರಿ ಮತ್ತ, ಬೆಳಿ ಇರ್ಲಿಕ್ಕ ಹಣ ಇಲ್ರಿ.
ನನಗ್ ಮಾತ್ ಬೇಕಾಗಿಲ್ಲ, ರೊಕ್ಕ ಬೇಕು ನನಗ. ನನಗ್ ನಿನ್ ಮಾತ್ ಬೇಡ, ರೊಕ್ಕ ಬೇಕು.
ಕೊಡ್ತೇವ್ರಿ, ಇನ್ನೊಂದ್ ತೊಡೆ ದಿವ್ಸ ತಡ್ಕೋರಿ.
ನೋಡಪ್ಪ, ಇಷ್ಟ ದಿನ ನಿನಗ ಸಮಾಧಾನ ಹೇಳಿವಿ, ನಮ್ಮ ಆಳ ಬಂದು ಹೇಳ್ಯಾನ. ಈಗ ನನಗ ತಾಳ್ಮೆ ಅನ್ನೋದಿಲ್ಲ, ನನ್ನ ರೊಕ್ಕ ಬೇಕು.
ಕೊಡ್ಬೇಕು.
ಕೊಡ್ತೂರಿ ಕೊಡ್ತೂರಿ, ನಾವ್ ಇಲ್ಲ ಅಂದಿಲ್ರಿ ನಿಮ್ಗ. ಇನ್ನೊಂದ್ ಒಂದ್ ತಿಂಗ್ಳು ತಡ್ಕೋರಿ, ಕೊಡ್ತೂರಿ.
ಕೊಡ್ತೀವಿ ಬೇಡ,
ನಿಮ್ ಕೈ ಮುಗ್ ಕಾಲ್ ಬೀಳ್ತೂರಿ, ಕೊಡ್ತೂರಿ.
ಏಯ್ ತಡಿ, ಹುಡುಗ ಬಾಳ ದೈನಾಸ್ ಮಾಡತೈತಿ.
ಇದೆಲ್ಲ ನಾಟಕ ಬೇಡ ನನಗ.
ಏನ್ ನಿನಗೊಂದ್ ಇಟ್ಟಾರ ಕಳ್ಳ ಕಕ್ಕಳ ಐತಿ ಏನಾರ ಐತನ?
ಸುಮ್ಕೊಂಡ್ರ,
ಅಲ್ಲ, ನಿಮ್ಮ ಅಪ್ಪನ ಮನ್ಯಾಗ ತಿನ್ನಾಕ ನಿನಗ ಕೂಳಿದ್ರ ಹಾಕಿಲ್ಲ. ಇಲ್ಲಿ ನಾ ಮನಿಗೆ ಬಂದ್ ಕೆರೆ ಇನ್ ಮನಿ ಅದ್ದೂರ ನಡ್ಸಿದಿ. ಸ್ವಲ್ಪ ಸಮಾಧಾನ ತಗೋ, ಕೊಡ್ತಾನ ಅವೇನ್ ಹೊಕ್ಕಾನು.
ಏ ಸುಮ್ಕೊಂಡ್ರ, ನಿನಗೇನ್ ಗೊತ್ತೈತಿ ಸುಮ್ಕೊಂಡ್ರ. ನೋಡಪ್ಪ, ಇವತ್ ನನಗ್ ರೊಕ್ಕ ಬೇಕು.
ಇವತ್ ಕೊಡೋದ್ರ ಹೆಂಗ್ ಕೊಡುದ್ರಿ?
ಈಗ ಉಡ್ತಿ ಬಾಳ ಸಮಾಧಾನಲೆ ಕೇಳತ್ತಾಳ.
ಹಂಗಲ್ರಿ, ಒಮ್ಮಿಗೆ ಕೊಡಂದ್ರ ಹೆಂಗ್ ಕೊಡ್ತಾರ್ರಿ? ಒಂದ್ ಟೈಮಿಂಗ್ ಕೊಡ್ರಿ ನಮಗ.
ನನ್ ಬಗ್ಗೆ ಇಡೀ ಊರಾಗ ಕೇಳಿ ಗೊತ್ತೈತಿ ನಿನಗ.
ಹಾನ್ರಿ, ಕೇನ್ರಿ,
ಬಡ್ಡಿ ವಿಷಯದಾಗ ನಾ ಯಾರ ಮಾತು ಕೇಳಂಗಿಲ್ಲ.
ಕೊಡ್ತುರಿ.
ನನಗ ಒಂದ್ ರೊಕ್ಕ ಬೇಕು, ಇಲ್ಲ ಬಡ್ಡಿ ಬೇಕು.
ಬಡ್ಡಿ ಕೊಡ್ತೇನ್ರಿ, ಒಂದ್ ತಿಂಗ್ಳು ತಡ್ಕೋರಿ.
ಅಲ್ಲ, ನಿನಗ್ ಎಷ್ಟ್ ಸಲ ಹೇಳತಾನ ಈಗ ನಾ, ನನಗ್ ಇವತ್ ರೊಕ್ಕ ಬೇಕಂತ ಹೇಳತಾನಿ.
ಇಲ್ರಿ, ಕೊಡ್ತ್ರಿ,
ಕೊಡ್ತೀವ್ ಕೊಡ್ತೀವ್ ಅಂತಿ ಅಂತಂದ್ರ ಹೆಂಗ್ ಕೊಡ್ತೀನಿ, ಯಾವಾಗ ಕೊಡ್ತಿ?
ಒಂದ್ ತಿಂಗ್ಳು ಟೈಮ್ ಕೊಡ್ರಿ ನಮ್ಗ, ಸಾಕ್ರಿ.
ಅದ್ ನನಗ್ ನಾಟಕ ಹೇಳ್ಬೇಡ. ಇವತ್ ನನಗ್ ರೊಕ್ಕ ಬೇಕ. ಇಷ್ಟ ದಿನ ಹೇಳಿದ ನಾಟಕ ನನಗ್ ಬೇಕಾಗಿಲ್ಲ, ಇವತ್ ನನಗ್ ರೊಕ್ಕ ಬೇಕ.
ಏ ತಮ್ಮ, ರೊಕ್ಕ ತರ್ಸ. ಯಾರ್ಗ್ಯಾರ ನಿನ್ನಂತೂ ಹೊರಗ್ ಬಿಡುದಿಲ್ಲ ಅಂತಾರ ಅವ್ರ.
ಹಾನ್ರಿ,
ಫೋನ್ ಮಾಡಿ ಯಾರ್ಗ್ಯಾರ ಇದ್ರ ನೀ ಫೋನ್ ಮಾಡಿ ಕರ್ಸಿ ನಮ್ಗ.
ಫೋನ್ ಇಲ್ರಿ ನಮ್ ತಲೆ ಬಡ ಮಂದಿದು.
ಏ ಫೋನ್ ಕೊಡ್ರಿ ಸೌಕರಟ, ಫೋನ್ ಕೊಡ್ರಿ, ಫೋನ್ ಹಚ್ಚ ಕೊಡ್ರಿ,
ಸಾವ್ಕಾರ ಫೋನ್ ಕೊಡ.
ಕೊಡ್ತಾರ ತಡ್ರಿ,
ಫೋನ್ ಕೊಡ್ರಿ.
ಕೊಡ್ತಾನ ಪೇಲ್ ಹೋಗದ ನಾವ್ ಪಾಪ.
ಸಾವ್ಕಾರ
ಕೊಡು ರೊಕ್ಕ ಕೊಡಿದ್ರ ಫೋನ್ ಕೊಡ್ರಿ.
ನಮ್ಮ ಮನ್ಯಾಗ ಫೋನ್ ಹಚ್ಚ.
ಹೇಳ್ರಿ ಒಂದ್ಸಲ, ಅರ್ಥ ಆಗಂಗಿಲ್ಲ ಹಿಂಗ.
ಹಲೋ, ಹಾ ಎಲ್ಲಿದ್ದಿ ನಿಂಗಪ್ಪ? ಏನ್ರಿ ಇಲ್ಲಿ ಗೌಡ್ರ ಹಿಡ್ಕೊಂಡ್ ಕೂತಾರು, ಆ ಬಡ್ಡಿ ಕೊಟ್ಟಿಲ್ಲ, ಸಾಲನು ಕೊಟ್ಟಿಲ್ಲ, ಅವ್ರು ಹಿಡ್ಕೊಂಡ್ ಕೂತಾರು, ಬಿಡವಾರ ನನ್ನ. ಒಂದಿಟ್ ಬಂದ್ ಹೋಗಲ್ಲ, ಒಂದಿಟ್ಟ ಇಲ್ಲಿ ತಕ ಒಂದಿಟ್ಟ ಹೇಳ್ಯಾರ ಹೇಳು, ಲಕ್ಕ ರೊಕ್ಕಾರ ಏನಾರ ಅವ್ರಿಗೆ ಏನಾರ ಅನುಕೂಲ ಮಣ್ಣು. ಹಾ ಬಾ ಬಾ ಒಂದಿಟ್ಟ ಲೌಟ್ನ ಬಾ. ಹಾ ಇರ್ಲಿ. ಹಾ ಆಯ್ತು.
ನೋಡ್ ಕಲ್ಲಪ್ಪ, ದೋಸ್ತ್ ಬರ್ತಾನು ಹೇಳ್ಕೊಂಡ್ ಹೋಗ್ತಾನು ಬೇಕಾಗಿಲ್ಲ ನನಗ. ಇವತ್ ರೊಕ್ಕ ಕೊಟ್ಟ ಕರ್ಕೊಂಡ್ ಹೋಗ್ಬೇಕ ನನಗ. ಇಲ್ಲ ಅಂದಿ ನಾ ಮನ್ಯಾಗ ಇಲ್ಲೇ ಕುಂಡ್ರಬೇಕ್ ನೀ ರೊಕ್ಕ ಮುಟ್ಟುತ್ತಾನ.
ಆಯ್ತು ರೀ, ಬರ್ತಾನ ನೋಡ್ರಿ. ಕೊಡುದಾರ ಕೊಡಾಕ್ ಬಂದಿತ್ರಿ ನೋಡ್ರಿ.
ಯಾರು ಫೋನ್ ಅದ?
ಇವನ್ ಬಿಡಪ್ಪ, ಏನ ಕಲ್ಲಾಪ ಅಂದದ. ಏ ನಾವೇನೋ ಅಲ್ಲಿ ಸಾವುಕಾರ್ತಿಗಳ ಕಡೆ ಏನೋ ರೊಕ್ಕ ಇಸ್ಕೊಂಡನಂತ.
ಹಾ,
ಅವ್ನು ಹೋದ ಒಳಕ ಹಾಕ್ಯಾರ ಅಲ್ಲಿ. ಅವ್ ಆಳ್ ಮನುಷ್ಯ ಬಂದ್ ಕರ್ಕೊಂಡ್ ಏನೋ ಕುಂಡಿಸ್ಯಾರ, ಒಟ್ಟ ಎಬ್ಸಿಲ್ಲ ಅವನ. ರೊಕ್ಕ ಕೊಟ್ಟ ದಾಟನತ್ತಾರತ್ತ. ಈಗ ನನಗ್ ಒಂದ್ಸಲ ಫೋನ್ ಹತ್ತದ, ನನ್ ತಗೋ ರೊಕ್ಕ ಇಲ್ಲ, ಹೆಂಗ್ ಕರ್ಕೊಂಡ್ ಬರ್ತೀನಿ ಅವನ?
ಆಕಿ ಗೌಡ್ತಿ ಅಟ್ಟ ಸುಲಭ ಇಲ್ಲ.
ಹಾನ್
ಇದಕ್ಕೆ ಏನಾರ ಒಂದ್ ಪ್ಲಾನ್ ಮಾಡ್ಕೊಂಡನ ಆಕೆ ತಾಕ ಹೋಗ್ಬೇಕ್ ಮತ್ತ.
ರೀ, ಹೆಂಗ್ ಮಾಡೋದಿನ್ನ ಅವ್ನ್ ತೊಗೊಂಬರ್ಬೇಕಾರ?
ಅವ್ರ ತಾಕ ನಿನ್ ಹೆಸರು ಹೇಳಿ ನಿನಗ ರೊಕ್ಕ ಇಸ್ಕೊನು ಅವನು ಹೊಳ್ಳಿ ಅವ್ರಿಗೆ ಕೊಡಾಕ್ ಬರ್ತೈತೆ.
ಹ್ಮ್ ಹ್ಮ್ ಖರೆ ಅವ್ರ ಈಗ ನಾನು ಹಂಗ ಮಾಡಿದನಪ್ಪ, ನನಗ್ ರೊಕ್ಕ ಕೊಡ್ಲು ಮಾತಾರ. ನೀ ಏನಾರ ನಡು ಗಟ್ಟಿ ಆದ್ರ ಕೊಡಾರ ನೋಡ ರೊಕ್ಕ.
ಹಾ, ನಾ ಗಟ್ಟಿ ಹಾಕಂತ ಆಗತ್ತ.
ಹಂಗಾರ ಬಾಲ ನೋನು ಹೆಂಗಾರ ಮಾಡಿ ಕರ್ಕೊಂಡ್ ಬರಪ್ಪ ಅವನೊಬ್ನ.
ನಡಿ ಪಾಪ ಕರ್ಕೊಬಾರ ನಡಿ.
ಆಯ್ತು,
ನಮಸ್ಕಾರ ಗೌ.
ನಮಸ್ಕಾರ ರೀ ಗೌಡ್ತಾರ.
ಏ ಇವ್ರು ಅಲ್ಲ ನಿಮ್ಮ ಪಕ್ಕಿ ಮಂದಿ ಬಾ ಕುಂಡ್ರಿ ಕುಂಡ್ರಿ.
ಹಾ, ನಮ್ಮ ಮಳ್ಯಾರಿ ಇವ, ನಮ್ಮ ಅಣ್ಣಾರಿ ಅವ. ಕುಂದ್ರಿ ಕುಂದ್ರಿ.
ನೋಡಪ್ಪ, ಅವ ಮುಂದಕ್ಕೂ ಸರಿ, ಅವ 20,000 ಓದ್ತಾನ.
ಹಾ.
ಬಡ್ಡಿ ಬಡ್ಡಿ ಹಚ್ಚಾರ ಗೌಡ್ತಿ, 70,000 ಆಗೈತಿ.
ಹ್ಮ್. ಹಾ,
ಈಗ 70,000 ಆದ್ರ ಗೌಡ್ತಿ ಅಂತಾಳು, ಕೊಟ್ಟದಾಟ ಆತಾಳ. ಅದಕ್ಕ ನೀವು ಕೊಟ್ಟು ಹೋಗತ್ತೇಳಿ ನಿಮ್ ಫೋನ್ ಹಚ್ಚಾನ. ನಿಮ್ ವಿಚಾರ ಏನೈತಿ ಹೇಳ.
70,000 ರೂಪಾಯಿ ಆಗೈತಪ್ಪ ಅದಾಗ.
ಏನ್ರಿ ಬಡಿಗೆ ಬಡ್ಡಿ ಹೆಚ್ಚಾರು, ಏನ್ ಮಾಡ್ದ?
ಹ್ಮ್
ಈಗ ಬೆಳಿನೂ ಇಲ್ಲ, ಹೊಲ್ದಾಗ ಉಪ್ಪನು ಇಲ್ಲ,
ಹ್ಮ್
ಹ್ಮ್.
ಮತ್ ಹೆಂಗ್ ಕೊಡ್ಬೇಕು ಅನ್ನೋದು ತಿಳಿವಾತ.
ಆಯ್ತಾಯ್ತು, ಕೊಂಡ್ ಕೊಂಡ್ ಗೌಡ್ತಾರಿಗೆ. ಗೌಡ್ತಾರ ಅವ್ನ್ ರೊಕ್ಕ ಕೊಟ್ಟ ಕರ್ಕೊಂಡ್ ಹೋಗ್ಕೋರಿ. ಈಗ ಇನ್ನೊಂದ್ ಏನಾಗೈತ್ರಿ, ನಮ್ಮ ಅಣ್ಣಾಗ ರೊಕ್ಕ ಬೇಕಾವ್ರಿ. ನೀವು 1 ಲಕ್ಷ ರೂಪಾಯಿ ಬೇಕಾವ್ರಿ, 1 ಲಕ್ಷ ರೂಪಾಯಿ ಕೊಡ್ರಿ ಅವಂಗ. ಅವನು ಎಲ್ಲ ಕೊಟ್ಟ ಕಿಸನ್ ಬಿಡಿಸ್ ಹೋಗ್ಕೊಂಡ್ರಿ.
ಅಲ್ಲ, ಈಗ ಅವನ್ ಬಡ್ಡಿ ಯಾವಾರಕ್ ನಿಮ್ಮನ್ ಕರ್ಸಿವಿ, ಇವ್ರಿಗೆ 1 ಲಕ್ಷ ಬೇಕನ್ನತಿ.
ಹಾನ್ ಹಾನ್ರಿ.
ಏ ಇವಂದು ಹೊಸ ಲ್ಯಾಕೋ, ಇವಂದ ಹೊಸಾದ ಇವಂದ.
ಇಲ್ರಿ, ಹೊಸ ಅಲ್ಲಿ ನಾವು ಇವ್ರ ಮೇಲೆ ಮಾಡಿದ್ರಿ ಅವಾಗ ಯಾವಾರ್ರಿ.
ಹಾ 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 ಅವನು ಕೊಟ್ಟಿರ್ಲ ರೊಕ್ಕ
ಈಗ ಇವಂಗ ಅವ್ರ ತ್ರಾಸ ಐತ್ರಿ. ಮೊದಲು 1 ಲಕ್ಷ ರೂಪಾಯಿ ಗೌಡ್ತಾರ ಕೊಡ್ರಿ ಅವಂಗ. ಅವನು ಕೊಟ್ಟ ಕರ್ಕೊಂಡ್ ಹೋಗ್ಕೊಂಡ್ರಿ.
ಅವನು ಕೊಟ್ಟು ಕರ್ಕೊಂಡ್ ಹೋಗ್ರಿ.
ಬರ್ತೀರಾ?
ಕರ್ಕೊಂಡ್
ಹಾ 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 ನಿಮಗ ಅರ್ಜೆಂಟ್ ಬೇಕಾ ಈಗ?
ಅವನ್ ಕೊಂಡು ಕರ್ಕೊಂಡ್ ಹೋಗ್ರಿ. ನಮ್ಗಟ್ಟ ನಿಗ್ರ ಐತ್ರಿ ಈಗ, ಅದಕ್ಕ 1 ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ. ಹಾ, ಅರ್ಜೆಂಟ್ ಬೇಕಾಗ್ಯಾವ.
ಅರ್ಜೆಂಟ್ ಬೇಕಾವ್ರಿ. ಅದೇನ್ ಹಂಗೇನಿಲ್ಲ ತಗೋರಿ, ಅವಂಗೈತೇನಿಲ್ರಿ, ಅವನು ಕೊಟ್ಟ ಕರ್ಕೊಂಡ್ ಹೋಗ್ತೋರಿ.
ಗೌಡ್ತಿ ಮತ್ ಬಡ್ಡಿ ಹಂಗ ಕೇಳ್ತಾರ ಕೊಟ್.
ಇವಂದ ಯಾವಾರ ಬರೋಬ್ಬರಿ ಐತಿ, ಎರಡ್ ಸಲ ಓದಿದ್ದ ಕರೆಕ್ಟ್ ತಂದ್ ಕೊಟ್ಟಾನು.
ಹಾ ಹಾ ಹಾ.
ಈಗ ಇವ ಏನಾಗ್ಬೇಕು
ನಮ್ಮ ಅಣ್ಣಾರ್ರಿ ಅವ್ರು.
ನೋಡ್ಪ, ನೀ ಬಡ್ಡಿ ಒಯ್ಯುವಾಗ 10 ಬಡ್ಡಿ ಹಂಗ್ ಕೊಡ್ತಿದ್ನ್ಯಾ, ಇವಾಗಾದ್ರೂ 10 ಬಡ್ಡಿ ಹಂಗ್ ಕೊಟ್ಟನಿ.
ಹಾನ್
ಮತ್ತ ಬಡ್ಡಿನೂ ವಾರದ ನಂದ. ಈಗ ಏನಾಗೈತಿ, ಈ ಕಡೆದಿತ್ತ 20 ಬಡ್ಡಿ ಸ್ಟಾರ್ಟ್ ಮಾಡೇನ್ಯ.
ಹಂಗೇನ್ ಮಾಡ್ಬೇಡ್ರಿ ಗೌಡ್ತಾರ. ನಮ್ಗೆ ಹೆಂಗ್ ಕೊಟ್ಟಿದ್ರಲ್ಲ 10 ಬಡ್ಡಿ ಹಂಗ್ರಿ, ಹಂಗ ಇದೊಂದ್ ಸರ ಕೊಡ್ರಿ. ಅವ ಏನ್ ಹೊರಗಿನಲ್ರ, ನಮ್ಮ ಅಣ್ಣದಾನ್ರಿ, ಅವು ನಮ್ ಪೌಣ್ಯದಾನ್ರಿ, ಹಂಗೇನ್ರಿ.
ಅಲ್ಲ, ಈ ಕಾಲಮಾನ ಹೆಂಗ್ ಚೇಂಜ್ ಆಗೈತಿ ನೋಡಿ.
ಏನ್ ತೋರ್ರಿ ಗೌಡಿತಾರ, ಅವ್ರ ಯಾವಾರ ಬಂದು ಯಾವ್ರಿಗೆ ಹಂಗ ಕೊಡ್ರಿ, ಯಾರ ನಡೀತ್ರಿ. ನಾವು ಕಾಯಂ ನಿಮ್ ಕಡೆ ಯಾವಾರ ಮಾಡಿದ್ರಿ, 10 ಬಡ್ಡಿ ಹಿಡ್ರಿ, ಇದೊಂದ್ಸಲ ಕೊಡ್ರಿ. ನಮ್ಗೆ ಯಾರ 20 ಬಡ್ಡಿ ಹಿಡಿಯಕಿರ್ರಿ.
ಇಲ್ಲ ಇಲ್ಲ,
ಏ ಅಬ್ಡಿ, 20ರದ್ದು ಏನ್ ಮಾಡ್ತೆ, 10ರದ್ದು ಕೊಡ ಪಾಪ, ತಂದು ಕೊಡ್ತಾರ. ಈ ಹುಡುಗ ಯಾವ್ರದ ಕರೆಕ್ಟ್ ಅದಾನ, 10ರದ್ದು ಕೊಡ.
ಸಾವ್ಕಾರ ಸಾವ್ಕಾರ ಸಾವ್ಕಾರ, ನೋಡಪ್ಪ, ಇಷ್ಟ ದಿನ ನಿನಗ್ ಹತ್ತಿರ ತನ ಕೊಟ್ಟನ್ಯ.
ಹಾನ್.
ಈಗ ನೋಡು, ಎಲ್ಲಾ ತುಟ್ಟಿ ಹಾಕೋತ ಬರತೈತಿ. ಯಾವ ಸಹಿ ಅಂತ ಹೇಳು.
ಗೌಡ್ತಾರ, ನಮ್ದು ಒಟ್ಟ ಬರ್ತಾನ ಜನ್ಮ ಐತ್ರಿ ಒಂದಿಟ.
ಏಪ ನಿಮ್ದ ಬರ್ತಾನ ಶ್ರೀಮತಿ ಕೇಳತ್ತಿಲ್ಲ, ಅವ್ರ ಒಟ್ಟು 20 ಬಡ್ಡಿ ಅಂತಾರ ಅವ್ರ.
ಹಾ.
ಎಣ್ಣ ಹೆಂಗ್ ಮಾಡೋಣ
ಕೊಡಾಕ್ ಬರ್ತೈತ್ರಿ, ಇಸ್ಕೊಂಡ್.
ನೋಡಣ್ಣ, ಮುಂದ್ ಮತ್ತ ನೀ ಬಂದ್ ಇಲ್ಲಿಂದ ಸಿಕ್ಕಾಕೊಂಡ್ರ ಬೇಡ. ಈಗ ಮಾವು ಸಿಕ್ಕೊಂದಾನ, ಅವಾಗ ಧೈರ್ಯದಿಂದ ಪೂರಾ ಕುರಿ ಮಾರ್ರ ಕೊಡೋಕ್ ಮತ್ ನೀ.
ಹಾ,
ಒಟ್ಟ ಅವ್ರಿಗೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ಕೊಡ್ತಾನ.
ಆಯ್ತ್, ಹಂಗ ಅನ್ನ ಗಟ್ಟಿದ್ರ ಸಾಕು, ಅವ್ನ ಇಸ್ಕೊಂಡ ಬಿಡ್ನು.
ಏ ಶಬಾಷ್.
ಆಯ್ತ, ನೀಡ್ ಧೈರ್ಯ ಹೇಳ್ರಿ, ಎಲ್ಲಾ ದುನಿಯಾ ಮಾಡುತ್ತ ಗೌಡ್ತವ್ರ ನೆಕ್ಕಿ ಅವ್ರ ತಗೋರಿ ಅದು.
ಇಂತ ಯಾವಾರ ಹಿಂಗ್ ಯಾವಾರ ಇರ್ಬೇಕ್ ಯಾವಾರ ಅಂದ್ರ.
ಆಯ್ತ್ ಆಯ್ತು.
ಬರ್ಕೋ ಹೆಸ್ರ, ರೊಕ್ಕ ಬರ್ಕೋ.
ಹೋರೆ.
ಸಾವ್ಕಾರ, 1 ಲಕ್ಷ ರೂಪಾಯಿ ತಗೊಂಡ್ ನೋಡ್ ಟ್ರೆಜ್ರಾನು.
ಎಲ್ಲಿ ಒಳಗದಾವನ?
ಟ್ರೆಜ್ರಾಗದಾವ್, ಟ್ರೆಜ್ರಾಗದಾವ್.
ಎಲ್ಲಿ ಇಟ್ಟದೆ ಚಾವಿನ?
ಚಾವೆ ನನ್ ಬ್ಯಾಗ್ನ್ಯಾಗ ಐತಿ.
ಅಲ್ಲೇ ಬ್ಯಾಗ್ನಾಗಲ್ಲ, ಒಳಗ ಒಳಗಿನ ಬ್ಯಾಗ್ನಾಗ.
ಹಾ,
ಏ ತಮ್ಮ, ನಿನ್ನ ಹೆಸರು ಏನಂದೆ?
ಬಿನ್ಸಿರಿ.
ಭೀಮಸಿ ಮತ್ತ
ಅದ್ಯಾಸ ತಪ್ಸಿರಿ.
ಭೀಮಸಿ ತಪ್ಪಸಿ.
ಹಾ.
ತಾರೀಖ ಎಷ್ಟಂದಿ ರೊಕ್ಕ?
1 ಲಕ್ಷ ರೀ.
1 ಲಕ್ಷ. ಹಾ.
ಬಳಿ ಕೊಡುದ.
ಪೈಲೆ ಅವು ಬಿಟ್ಟು ಕೊಡ್ತಾನ್ರಲ್ಲ, ಇಲ್ಲಿ ಸಹಿ ಮಾಡ್ದ, ಇಲ್ಲಿ ಸಹಿ.
6 ತಿಂಗಳು ಐತ್ರಿ, 6 ತಿಂಗಳು.
ಹಾ ಆಯ್ತು, ಸಹಿ ಮಾಡಿ, ಇಲ್ಲಿ ಸಹಿ.
ಹಂಗ ನನಗೊಂದ್ ಬಾಂಡ ಚಕ್ಕ.
ಹಾ ಸಹಿ ಆತಲ್ಲ,
ಹಾ.
ಬರಬ್ಬರಿ ಐತ್ಯಾ? ಬಡ್ಡಿ ಗಂಟ ತಂದು ಕೊಡ್ಬೇಕ.
ಏ ಕೊಡ್ತೇವ್ರಿ.
ಹಾ, ಮತ್ ಹೇಳ್ತಾನ ನಿಮ್ಗ.
ಹಂಗ ನೆನಪ್ಲೆ ಬಾಂಡ ಚಕ್ಕ ಇಸ್ಕೊ ಒಂದ್ ಕಡೆ.
ಹಾ, ಇಸ್ಕೊಂಡ್ರಿ ಇಸ್ಕೊಂಡ್ರಿ.
ಗೌಡ್ತ್ರಿ.
ಹ್ಞೂ.
ಸರೂರ್ ಆದ್ರ ನಮ್ಮನ್ನ ನೆನಸ್ಬೇಕ್ರಿ.
ಹಾ.
ಹಂಗ ಬಂದ ಅವ್ರ ಮನಿ ಬಾಗಿಲಿಗೆ ಬಂದ್ ರೊಕ್ಕ ಕೊಟ್ಟು ಹೋಗ್ರಿ.
ಹಾ ಹಾ, ಆಟ ಆದ್ರೆ ಮತ್ತೇನೈತೆ, ಆಟ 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 ಆದ್ರೆ ನಡ್ದ ಬಿಡ್ತಾವ.
ಹಾ.
ಸಾವ್ಕಾರ, ರೊಕ್ಕ ಸಿಕ್ಕು ಲಗ್ ತಗೊಂಬಾರಪ್ಪ.
ಏ ಬಾಯಿನ ತೈರಿ ಸಿಕ್ಕದವು.
ಬರ್ರಿ ಬರ್ರಿ ಬರ್ರಿ, ಇತ್ತಾಗ ಬರ್ರಿ ನೀವು ಕಡೆ.
ಇತ್ತ ಬರ್ಲ್ರ?
ಇಲ್ಲಿ ಆ ಕಡೆ ಹೋಗ್ರಿ ನೀವು.
ಇಲ್ಲ ಎಲ್ಲಾರ ಕುಂಡಿರ್ತೀನ್ರಲ್ಲ.
ಏ ಕುಂಡ್ರಿ, ಸಾವ್ಕಾರ್ತಿ ಬಾಜು ಕುಂಡ್ರಿ ಅಲ್ಲಿ.
ಸಾವ್ಕಾರ,
ಅವಕಾರತೆ ಇದ್ರ ಒಳಗ 1 ಲಕ್ಷ ರೂಪಾಯಿ ಅದಾವ.
ಹಾ ಹಾ, ಸರಿ ಸರಿ,
ಅದ್ರ ಒಳಗ 1 ಲಕ್ಷ ನನಗೂ ಗೊತ್ತೈತಿ.
ಕೊಡ್ರಿ.
ಹಾ, ನಾ ಎನಿಸಿಟ್ಟನಿ ಕೊಡು.
ಸರಿ,
ಯಾರ ಕೈ ಕೊಡ್ಲ್ರಿ?
ಇಲ್ಲಿ ಕೊಡ್ರಿ.
ಇವ್ರೇ ಕೊಡ್ಲಿ?
ಹಾ ಕೊಡ್ರಿ, ತೋರಿ.
1 ಲಕ್ಷ ರೂಪಾಯಿ ಅದ ನೋಡಪ್ಪ, ಹುಷಾರ.
ಹಾನ್ರಿ.
ಹೋಗುವಾಗ ಹೆಂಗ್ ಓದಿರ್ತಿಲ್ಲ, ತರುವಾಗ ಹಂಗ ತಂದ್ ಕೊಡ್ಬೇಕು.
ಹಾ. ಹಿಂಗ ತಂದು ಕೊಡ್ತ.
ಹಾ,
ಹಾ, ಆಯ್ತ್ರಿ.
ನಮ್ಮ ಸಾವ್ಕಾರ ಇವತ್ತ ಒಂದ್ ನೋಡ್ ಮಾತ್ ಕರೆ ಮಾತಾಡಿದ್. ಹೋಗುವಾಗ ಹೆಂಗ ತಗೊಂಡ್ ಹೋಗ್ತಿ ಹಂಗ ತಂದ್ ಕೊಡ್ಬೇಕ.
ನಾ ಹಂಗ ತಂದ್ ಕೊಡ್ತಾರ ತಗೋ ಸಾವ್ಕಾರ, ನಂಗೆಲ್ಲ ಗೊತ್ತಾಯ್ತು.
ನಿನಗೊಂದ್ ಲಕ್ಷ ರೂಪಾಯಿ ಕೊಟ್ಟಾರ.
ಹಾ, ಕೊಟ್ಟಾರ್ರಿ.
ಈಗ ಇವನು ವ್ಯವಹಾರ ಸುದ್ದಿ ಮಾಡ್ರಲ್ಲ ಇಲ್ಲಿ.
ಯಾವ್ದೋ ಸುದ್ದಿ ಮಾಡ್ತಾರ ಈಗ.
ಅವನು ಸುದ್ದಿ ಮಾಡ್ತೇವ್ರಿ.
ಇವ್ ನೋಡು, ಇದ್ರಾಗನ ತಿಕ್ಕೋತ್ರಿ, ಇದ್ರಾಗ ತಿಕ್ಕದ ಅವ್ನ್ ಕೊಟ್ಟ ಅಂತ ಕರ್ಕೊಂಡ್ರಿ.
ಏ ಈಗ ಈಗ ಕೊಟ್ಟ ಬಿಡ್ರಿ, ಈಗ ಮ್ಯಾಲ ನೀವು ಚಿಲ್ಲರ್ ತಕೊಂಡ್ ಇದು.
ಇವನ ತಕೋತವ್ರಿ.
ಹಾ, ಇವ್ 70 ಅವನವ?
ಇವ ನಿಮ್ಮದು 70.
ಇವ್ 70 ರೀ ಇವು.
70 ಅದಾವನ?
ಇವ್ 30 ತಿಕ್ಕೊಂದೇನ್ರಿ ಇಲ್ಲ?
ಹಾ.
ಹಾ, 70 ಕೊಡ.
ಕೊಡ ಸಾವ್ಕಾರ ಕೊಡ.
ಗೌಡ್ತಿಗೆ ಕೊಡ್ರಿ ಇಲ್ಲ.
ತೋರಿ ಗೌಡ್ರ.
ತಗೋ ಸಾವ್ಕಾರ.
ಎಷ್ಟ್ 70,000 ಅದಾವಲ್ರಿ?
70,000.
70 ರೀ, ನಾವ ತಿಕ್ಕೊಂದ್ರಿ ಇಲ್ಲಿ 30 ರೀ.
30 ತಕೊಂಡ್.
ಹಾನ್
ಬರೋಬ್ರಿ ಆತ್ರಿ.
ಹ್ಮ್.
ನಿಮ್ಮದೇನ ಬಡ್ಡಿ ಗಂಟ ಚಲೋ ಐತಿ,
ಹಾ.
ಹಾನ್
ಹಾ.
ಸಾವ್ಕಾರ್ತಿ ಕೊಡ್ಬೇಕಂದಾಳ, ಆ ಟೈಮ್ ನೆಕ್ಕಿ ಕೊಡ್ಬೇಕ.
ಹಾನ್ ಹಾನ್.
ಏ ಕೊಡ್ತೋರಿ.
ಕೊಡ್ಲಿಲ್ಲ ಅಂದ್ರ ಸುದ್ದಿ ಬ್ಯಾರೆ ಆಕೈತಿ ಅಂತಾರ ನೋಡ.
ಏ ಅಗ್ಗದಿರಿ, ಬೇಕಾದ ಯಾವಾಗ ಬೇಕಾ ಬಂದ್ ಅವ್ರ ಫೋನ್ ಹಚ್ಕೊಡಕ್ ತಂದ್ ಕೊಡ್ತೀವ್ರಿ.
ಹೌದಾ?
ವಾರ ಬಡ್ಡಿ, ವಾರ ಬಡ್ಡಿನೂ ಕೊಡ್ಬೇಕು ಹೇಳ ಕರೆಕ್ಟ್ ಆಗಿ.
ಹಾನ್.
ಹಾ, ವಾರ ವಾರ ಬಡ್ಡಿ ಕೊಡ್ಬೇಕಂತಾರ ಅವ್ರ.
ವಾರ ವಾರ ರೀ, ಅವ್ರ ಫೋನ್ ಹಚ್ಕೊಡಕ ತಂದ್ ಕೊಟ್ಟ ಬಿಡ್ತೀವ್ರಿ. ಹಾನ್, ಅಗ್ದಿ ಕರೆಕ್ಟ್ ಅದ ತೋರಿ, ನಾವ್ ಅದೇನಿಲ್ರಿ.
ಕಾರ್ಕುನ ಅದನ್ನೆಲ್ಲ ನಾಟಕ ಬರ್ದಿಲ್ವ?
ಹೇಳ್ತಾರ ನಮ್ದು.
ಏ ಎಲ್ಲಾ ಬರ್ದ ಇಟ್ಟನ್ರಿ.
ಇನ್ ಹರಿ ಅದನ್ನ.
ಇದನ್ ಹಳಿರ.
ಹಾ ಹರಿ ಹರಿ.
ಏ ಬ್ಯಾಡ್ರಿ,
ನಮ್ಗೊಂದ್ ಕೊಡ್ರಲ್ಲ ಹರದ್ರಿ ಸಿಟಿ ರೀ, ನಮ್ ತಕೊಂಡ್ ಬೇಕ್ರಿ.
ಏ ಅದನ್ನೆಲ್ಲ ಬಾಂಡ್ ಮಾಡಕ್ ಬರತ್ ಸುಮ್ರಪ್ಪ. ಇದನ್ನ ಹಲ್ಕೊಂಡು ಚೀಟಿ ಮಾಡಿ ಎಲ್ಲ ಸುಮ್ಮನೆ.
ಆಯ್ತ್ ಆಯ್ತ್ ತಗೋರಿ ಹಂಗಾರ.
ಬಡ್ಡಿ ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ನಿನ್ನ ಗಡ್ಡಾನ ಬಳಸ್ತಾರ ಮತ್ತ ಸರಳ ತಂದ್ ಕೊಡ್ಬೇಕ.
ಏ ಕೊಡ್ತೇವ್ ಕೊಡ್ತೇವ್ರಿ.
ಕೊಡ್ತೋರಿ.
ಹಾ ಮತ್ತ
ಹಾ.
ನೋಡ್ ಭೀಮಣ್ಣ, ವಾರ ವಾರ ಕರೆಕ್ಟ್ ಆಗಿ ಬಡ್ಡಿ ಕೊಡ್ಲಿಲ್ಲ ಅಂದ್ರ ನೀನು ವಡ್ಡಿನ ಹೊಲನ ಬರ್ಸ್ಕೋತನ್ನ.
ಗೌಡ್ತಿ, ನಾನ್ ಒಡ್ಡಿನ ಹೊಲ ಬರಿಸುತ್ತಿ. ಹಿಂಗ್ ಮಾಡಿ ಎಷ್ಟೋ ಬಡವ್ರನ್ನ ಅಳಗಾಲ ಹಚ್ಚಿರಿ. ಅದ್ರ ಸಂಬಂಧಾಗೆ ಇದ್ರಾಗ ಎಲ್ಲಾ ರೆಕಾರ್ಡಿಂಗ್ ಮಾಡ್ಕೊಂಡ ಕೂತನ ಈಗ.
ಏನು
ತೋರ್ಸ ಅಣ್ಣ, ತೋರ್ಸ ಅವ್ರಿಗೆ.
ರೆಕಾರ್ಡಿಂಗ್ ಮಾಡ್ಕೊಂಡಿ.
ಇಲ್ಲ.
ಏ ಭೀಮಶಪ್ಪ ತಮ್ಮ, ಈಗ ಇದ್ರಾಗ ಮಾತಾಡಿದ್ದೆಲ್ಲ ತುಂಬಿಸ್ಕೊಂಡಿ,
ಇಲ್ರಿ, ನಿಮ್ಮ ಮಕ ಮೋದಿ ಅಷ್ಟ ಬಂದಾವ ಇದ್ರಾಗ.
ಈಗ ಏನ್ ಕಂಪ್ಲೀಟ್ ಕೊಡ ಒಂದಿ?
ಕಂಪ್ಲೀಟ್ ಅಲ್ಲ, ಸ್ಟೇಷನ್ ಮಟ್ಟ ಹೋಗುದ ನಿಮ್ಮನ್ನ ಹಿಂಗ್ ಬಿದ್ರ ಐತ ನಮ್ಮ ಊರಾನ ಬಡ್ರನ್ನ ಎಲ್ಲಾ ಅಳಗಾಲ ಹಚ್ಚಿ ಅವ್ರ ಆಸ್ತಿ ಎಲ್ಲ ನೀವು ಬರ್ಕೊಳ್ಳೋದ್ರಿ.
ಎಲ್ಲಾ ಮನಿ ಮುರಿದು ಹೋಗುದ್ರಿ, ಎಲ್ಲಾ ಬಡವ್ರದು.
ಇತ್ತ ಹುಡುಗರ ಆ ಹುಡುಗ ಬಡ್ಡಿ ಕಟ್ರು ಅದಕ್ಕ ಚಕ್ಕರ್ ಬಡ್ಡಿ ಹಾಕಿರಿ.
ಹಾ
20,000 ಅಟ್ಟ ಕೊಟ್ಟಾರಿ, 70,000
20,000 70,000
ಏ ವಿಮಾನ, ನಾ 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 ಏನ್ ಮಾಡವೇನು ಅವ್ರು ಇಸ್ಕೋಬ ಅಂತ ಹೇಳಪ್ಪ ನಾನ.
ಕೊಟ್ರಿ.
ಇವನ್ನ ಮೊದಲು ಹಿಡ್ಕೊ ಇವನ್ನ.
ಮೊದಲ ಮೂಲ ಕಾರಣ ನೀನ ಅವ್ರಿಗೆ.
ಏ ನಾ ಕೈಯಾಗಿನ ಕಾರ್ಕುನ್ ಮನುಷ್ಯನೋಪ ನನ್ಯಾಕ?
ಅವ್ರ ಏನ್ ಹೇಳಂತಾರ ಅದನ್ನ ಮಾಡ್.
ಏ ಈಗ ನೋಡ ಅದ್ರಾಗ ನಂದ ಡಿಲ್ಟ್ ಮಾಡ ಬೇಕಾರ ಅವ್ರದ.
ಯಾನ
ಅದ್ ನಮ್ ಕಡೆ ನಡೆಯಂಗಿಲ್ಲ. ಮೊದಲ್ ನೀನ ಬೇಕ್ ನಮಗ.
ಯಾನ ಇವ್ ಹೆಂಗ ನಮ್ಮನ್ ಕರ್ಕೊಂಡ್ ಬರ್ತಾನಲ್ಲ ಹಂಗ ಇವ್ನ ಕರ್ಕೊಂಡ್ ಹೋಗುಣ ಈಗ.
ಈ ನಮ್ಮ ಹೆಸರು ಪತ್ರ ಎಲ್ಲ ಅವ್ರು. ಹಾ, ಅವ್ರ ಕೈಯ ತಂದ್ ಹಾಕ್ಯಾವ ನೀ ಮೊದಲ.
ಸಾವ್ಕಾರ ಕರ್ಕೊಂಡ್ ಹೋಗ್ರಿ.
ಯಪ್ಪ ಕಂಪ್ಲೀಟ್ ಕೊಡ್ತಾನ ತೋಪ ಬಡ್ಡಿ ಅವತ್ತಾಗ.
ಸಾವ್ಕಾರನ ಯಾನ್ ಫೋನ್ ಹಚ್ಚ.
ಅವ್ರ ಮುಂದ್ ಏನ್ ಹೇಳ್ತೀನಿ ನೀನ?
ಹ
ನಾವ ಬರಾಬರಿ ಬಡ್ಡಿ ಅಸಲ ಕೊಟ್ರು ಸಾವ್ಕಾರ್ತಿ ಇದಕ್ ಹಿಂಗ್ ಮಾಡೋದ್ ಬೇಡ, ಚಕ್ರ ಬಡ್ಡಿ ಹಾಕೋನು ಹಂಗ್ ಮಣ್ಣು ಕಾರ್ಕುನ್ಕೋ
ಏ ನಾ ಯಾಕೆ ಕೇಳಕ್ ಹೋಗ್ಲು ಯಪ್ಪ?
ಎಲ್ಲಾ ನಿಂದ ಕಾರ್ಬಾರ್.
ಬುದ್ಧಿ ಹಿತ್ತಾದೈತಿ.
ಓ ತೋ
ಏನು ಇಲ್ಲ, ಟೇಷನ್ಕ ಹೋಗು ನಾವ.
ಫೋನ್ ಹತ್ ನೋಡ್.
ಹಾ, ಫೋನ್ ಹಚ್ಚೋಣ ಬ್ಯಾಡ್ರಿ.
ಏ ಭೀಮಾನ ಬ್ಯಾಡ ಕೇಶನ್ ಬಾರು ಯಪ್ಪ.
ನೀವು ಹೋಗಿ ಒಮ್ಮೆ ಅನುಭೋಗ ಆದಾಗನ ಬಡ್ಡಿ ಅವರ ಏನ್ ಅನ್ನೋದು ಗೊತ್ತಾಕೈತಿ.
ನಿಮಗ ಮೊದಲೇ ಹೇಳ, ಈ ಬಡ್ಡಿ ಆಡೋದು ಬೇಡ ಅಂತ ಹೇಳಿ ರಾಡಿ ಹಿಡಿಸಿ ಕುಂತ್ರ ನೇಡ್ರಿ.
ಏ
ಹೋಗುಣ ಅಲ್ಲಿ ಉಣ್ಣಾಕ,
ಈ ಅನ್ನ ಸಾರ ಉಣ್ಣಾಕ ಏ ವಾಜಿಪ ದೇವ್ರ ಬುರ್ಗ ಹಿಡ್ತಾರ ಈಗ.
ಅಲ್ಲಿ ದರ್ಗಾ ಜಲಕ ನಡೀರಿ, ಒಳಗ ಹಾಕಿ ಬುರ್ಗಣ ತೆಗಿತಾರ ನಡೀರಿ.
ಇವ್ರನ್ನ ಬುರ್ಗ ಹಿಡ್ಸೇ ಬಿಡ್ಬೇಕ ಈಗ.
ಏನ್ ಅಲ್ಲಿ ರೊಕ್ಕ ನಿಮ್ಗ ಆಗುದು, ನಾ ಪಗಾರದ ಒಟ್ಟಪ್ಪ. ನೀವ ಗಂಡ ಐತಿ ಇಬ್ರು ಹೋಗಿ, ನಾ ಬರ್ದುಲ್ಲ. ನಂದ ಕ್ಯಾನ್ಸಲ್ ಮಾಡೋ ಭೀಮಾ, ನನ್ ಕೈ ಮುಗಿತೇನ ಮತ್ತ.
ಎಲ್ಲಿ ಯಾ ಕೈ ಮುಗಿದ್ರ ಕಾಲ್ ಬಿದ್ರಲ್ಲ, ಗೌಡ್ತಿ
ಹ?
ಈಗ
ಗೌಡ್ತಿ ಒಂದ ಕಾಲ್ ಬಿದ್ದ ಕೈ ಮುಗಿದ್ ಕೇಳ್ರು, ಇನ್ನೊಂದ್ ವಾರ ಬಿಟ್ಟು ಕೊಡ್ತೇನಂದ್ರು ಕನಿಕಾರ ತೋರು ಮನಸ್ಸಿಲ್ಲಿ ಇವ್ರದ.
ಏ ಭೀಮ್ಶಾಪ, ನಾ ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ. ದೇವ್ರ ನಿನ್ನ ಕೈ ಮುಗಿತಾನೆ. ಏ ಗೌಡ್ರ, ನೀನ ಇನ್ನೊಮ್ಮೆ ನಿಮ್ ಹೆಣ್ಮಕ್ಳು ಏ ಗೌಡ್ತಿ ಈ ಕಡೆ ಮೂತಿ ಮ್ಯಾಲ ಮಾಡ. ಇಂದಿನಿಂದ ಬಡ್ಡಿ ವ್ಯವಹಾರ ಆಡೋದ್ ಬಿಡ್ಬೇಕ್.
ಅಲ್ಲ.
ನಾ ನಿಮ್ ಮನಿ ಕಾರ್ಕುನ್ಕಿ ಕೆಲಸ ಮಾಡಂಗಿಲ್ಲ. ಏನ್ ಎಲ್ಲ ಬಿಟ್ಟು ಬೇಡ ಭೀಮಣ್ಣ, ನಿನ್ ತಪ್ಪಾಗೈತಿ. ಆ ರೊಕ್ಕನೂ ಕೊಡ್ಬೇಡ, ಏನೂ ಕೊಡ್ಬೇಡ. ಇಲ್ಲಿ ಬಡ್ಡಿ ವ್ಯವಹಾರ ಆಡುದು ಬಿಡ್ಸುನು. ನಾವು ಮನುಷ್ಯರಾಗಿ ಬಾಳುನು. ಒಂದ್ ಸ್ವಲ್ಪ ನೀವು ಹೇಳ್ರಿ, ಒಪ್ಕೋರಿ.
ಅದು ಒಪ್ಕೋತೀರೋ?
ಅಲ್ಲ, ಇಷ್ಟ ದಿನ ನಾವ್ ಗಂಡ ಹೆಂಡತಿ ಚಂದಂಗಿ ಜೀವನ ಮಾಡಾಕತ್ತಿದಾಗ ಬಡ್ಡಿ ಬಡ್ಡಿ ಅಂತ ಹೇಳ್ದವ ನೀ. ಈಗ ನನಗ ತಿರುಗಿ ಬೀಳಾತಿ ನೀನ.
ಓಹೋ, ಈ ರೊಕ್ಕ ಆದ್ರೆ ನಿಮ್ಗ ಐತೆ, ನನಗೇನಾಗುದ? ಮತ್ ಹೋಗಿ ನನಗ್ ಹಿಂಗ ಹೇಳ್ತೀರ?
ಅರಿವಿನ ಜಲಕ್ ಮಂದ್ಬೇಕ, ಅರು ಹಿಡ್ಕೋಕ ಕಲ್ಕೋರಿ ಒಂದಿಟ್ಟ.
ಅಲ್ಲ
ಬಡವ್ರ ಬಗ್ರ ನೋಡ್ರು ಅಂತ ಸಿಗ್ತೈತಿ ಅಂದ್ರ ಹಂಗ ಆರಾಮ ತಿನ್ಬಾಡ್ರ.
ಸಕ್ಕರ.
ನೋಡದನ್ನ ಒಂದಿಟ್ಟ ಕೇಳು, ವಿಚಾರ ಮಾಡು. ಅದನ್ನೆಲ್ಲ ಇನ್ ಮುಂದ ಬಡ್ಡಿ ಅವರ ಬಿಟ್ಟು ಬಿಡದ.
ಅದ್ ಏನ್ ಮಾಡಿಲ್ಲ, ಅದನ್ನೆಲ್ಲ ಡಿಲೀಟ್ ಮಾಡ್ಬಿಡ. ನಿನಗ್ ರೊಕ್ಕ ಬೇಕು ತಗೋ, ಹೋಗ್, ನಾ ಕೇಳಂಗಿಲ್ಲ. ಇನ್ ಮ್ಯಾಲ ಬಡ್ಡಿ ಆಡೋದ್ ಬಿಡ್ತೀನಿ.
ನಿನಗ ಅದಕ್ಕೆ ಡಪಟ್ ನಾ ರೊಕ್ಕ ಕೊಟ್ಟ ಹೋಗ್ಕನಿ ಅಂತ.
ಇಲ್ಲ.
ಬಡ್ಡಿ ಆಡೋದ್ ಮಾತ್ರ ಬಿಡ್ಬೇಕು.
ಆಯ್ತ್, ಇನ್ ಮುಂದ ನಾ ಬಡ್ಡಿನ ಆಡಂಗಿಲ್ಲ.
ಹಾ.
ಆಯ್ತ್.
ತಪ್ಪಾಗೈತ ಕ್ಷಮೆ ಕೇಳುವ ಅಂದಾಗ ಬಿಡ್ತಾನವ. ಹಂಗ ಹಂಗ.
ಹಂಗಲ್ರಿ, ನಮ್ ಕಾಲ್ ಬೀಳಾಕ ಹಸ್ಕೋತಾರ್ರಿ.
ಮತ್ತ ತಪ್ಪಾಗೈತ ಹೇಳ್ರಿ, ಹೇಳ್ರಿ ಹೇಳ್ರಿ.
ರೊಕ್ಕದ ಅಮಲ್ನ್ಯಾಗ ನಾ ನನ್ನನ್ನ ಮರ್ತಿದ್ನ್ಯಾ.
ಹಾ ಹಾ ಹಾ.
ಇವತ್ತ ನನ್ ಕಣ್ಣು ತರಿಸಿದ್ನಿ.
ಈಗ ಅವ್ರು ಆತ್ರಲ್ಲ ಗೌಡ್ತವ.
ಏಯಪ್ಪ, ಇನ್ನ ಕಂಪ್ಲೀಟ್ ಕೊಡ್ಬೇಡಪ್ಪ. ಇನ್ನು ಎಲ್ಲಾ ಬಿಟ್ಟ ಚಲೋ ಹಿಂಗೆ ಬಾಳ್ ತರತ್ತಾವ್ರ.
ಇನ್ ಇದ್ರ ಮುಂದ ಬಡ್ಡಿನ ಆಡಂಗಿಲ್ಲ ಒಟ್ಟ. ಆದ್ರ ಆ ವಿಡಿಯೋ ಐತ್ಲ, ಡಿಲೀಟ್ ಮಾಡೋದು.
ಮಾಡ್ತೇನ್ರಿ. ನೀವು ತಪ್ಪ ಆಕೈತಿ, ನಾ ಯಾವತ್ತೂ ಬಡ್ಡಿ ಆಡಂಗಿಲ್ಲ ಅನ್ನೋ ಮಟ್ಟ ಅದನ್ನ ಗಿಲ್ತ ಮಾಡಂಗಿಲ್ಲ ನಾ.
ನೋಡ, ನಾಕ್ ಮಂದಿ ಹೇಳ್ತಾನ, ಯಾರ ಬಡ್ಡಿ ಹಂಗ ರೊಕ್ಕ ಕೊಡಾಕತ್ರ ಸಹಿತ ದಯವಿಟ್ಟು ಯಾರು ಬಡ್ಡಿ ಆಡ್ಬೇಡ್ರಿ ಅಂತ ಹೇಳಿ. ಯಾಕಂದ್ರ ಬಡ್ಡಿ
ಏವ ಗೌತವ, ಬಡ್ಡಿ ಆಡ್ಬೇಕಾದ್ರೆ ನಾ ನಿಯತ್ತಿನಿಂದ ಕೂಡ ಆಡ್ಬೇಕ. ಎಷ್ಟೈತಿ ಅಟ್ಟ ತಗೋಬೇಕ. ಆದ್ರೆ ಇಲ್ಲದ 20 ಹತ್ತದ ಅಂದ್ರ ಅವ್ ಮಂದಿ ಹಿಂಗ್ ಮಾಡುದನ.
ಇವತ್ ನಮ್ ಮನ್ಯಾಗ ಆದ ಪರಿಸ್ಥಿತಿ ಇನ್ನೊಬ್ರ ಮನ್ಯಾಗ ಆಗೋದ್ ಬೇಡ. ಯಾಕಂದ್ರ ಇವತ್ ನಾ ಬಡ್ಡಿ ಆಡತನ ಅಂತ ಹೇಳಿ ಅವ್ನು ವಿಡಿಯೋ ಮಾಡ್ಕೊಳಣ. ಅವ ಈ ಹೇಳಾರ್ದ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರ ನಾ ಜೈಲ್ನಾಗ ಹೋಗಿ ಕುಂಡಿರ್ತಿದ್ನಿ. ಆದ್ರೂ ಒಂದು ಮಾನವೀಯತೆಯಿಂದ ನನ್ ಮುಂದ ವಿಡಿಯೋ ಮಾಡಿನ ಅಂತ ಹೇಳಿ ನನ್ ಹೆದರ್ಸಿ ನನಗ್ ಬುದ್ಧಿ ಕಲ್ಸಾನ. ಸಾಕಿಷ್ಟ, ಇನ್ ಮುಂದ ನಾ ಬಡ್ಡಿ ಆಡಂಗಿಲ್ಲ.
ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಕಮೆಂಟ್ ಮಾಡಿ.